ಗ್ರಾಹಕರ ಅನುಕೂಲಕ್ಕಾಗಿ DCC ಬ್ಯಾಂಕ್ ನೂತನ ಶಾಖೆ ತೆರೆಯಲಿದೆ. ಈಗಾಗಲೇ ಹತ್ತೊಂಬತ್ತು ನೂತನ ಶಾಖೆಗಳನ್ನು ತೆರೆಯಲು ಪ್ರಸ್ತಾವನೆಯನ್ನ ಆರ್ಬಿಐಗೆ ಸಲ್ಲಿಸಲಾಗಿದೆ ಎಂದು DCC ಬ್ಯಾಂಕ್ ಅಧ್ಯಕ್ಷ ಆರ್ಎಂ ಮಂಜುನಾಥಗೌಡ ತಿಳಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, bhadravathi ತಾಲೂಕಿನ ಕಲ್ಲಿಹಾಳ್, ಸೊರಬ ತಾಲೂಕಿನ ಜಡೆ ಹಾಗೂ ಶಿಕಾರಿಪುರ ತಾಲೂಕಿನ ಸುಣ್ಣದಕೊಪ್ಪ, ಬಾರಂದೂರು, ಆನವೇರಿ, ಮೇಗರವಳ್ಳಿ, ದೇವಂಗಿ, ಆರಗ, ಕಟ್ಟೆಹಕಲು, ಸಾಗರ ತಾಲೂಕಿನ ತ್ಯಾಗರ್ತಿ, ಬ್ಯಾಕೋಡು ಸೇರಿದಂತೆ ಇತರ ಕಡೆ DCC ಬ್ಯಾಂಕ್ ಶಾಖೆ ತೆರೆಯಲು ಪ್ರಸ್ತಾವನೆ ಕಳಿಸಿರುವುದಾಗಿ ತಿಳಿಸಿದ್ದಾರೆ.
ಒಂದು ಅಂದಾಜು ಇಲ್ಲಿ ಶೆಟ್ಟಿಹಳ್ಳಿಗೆ ಹೋದರೆ ಎಷ್ಟು ವ್ಯವಹಾರ ಆಗ್ತದೆ ಅಥವಾ ಮಲೆಶಂಕರ್ಗ.
ಈಗ ಆ್ಯಪ್ ಬಳಕೆ ಮಾಡ್ಕೊಳ್ಳೋಕೆ ಆ್ಯಪ್ ಬಳಕೆ ಮಾಡ್ಕೊಳ್ಳೋಕೆ ಅಂದ್ರೆ ಈಗ ಎಷ್ಟೋ ಜನ ಯೂಸ್ ಮಾಡೋದಿಲ್ಲ
ಹ್ಞೂ ನಾವು ಈ ಮೊಬೈಲ್ ಆ್ಯಪ್ಗಳು ಕೂಡ ನಾವು ಇದೆ, ನಮ್ಮದು ಮೊಬೈಲ್ ಆ್ಯಪ್ ಕೂಡ ನಿಮಗೆ ನೋಟಲ್ಲಿ ಕೊಟ್ಟಿದ್ದೀವಿ ನಾವು.
ಇದೆ, ಬಟ್ ಎಷ್ಟು ಜನ ಯೂಸ್ ಮಾಡ್ತಾರೆ ಅನ್ನೋದು,
ಅಲ್ಲ ಮಾಡ್ತಾರೆ, ಯಾಕೆಂದರೆ ಈಗ ನಾವೆಲ್ಲ ಇಲ್ಲ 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 ನಾವು ನಮಗಿಂತ ಭಾರಿ ಚುರುಕಾಗಿದ್ದಾರೆ ಈಗ.
ಎಷ್ಟೋ ಜನ ರೈತರು ಯೂಸ್ ಮಾಡ್ತಾರೆ.
ಈಗ ಅವರು ಈಗೆಲ್ಲ ಮನೆ ಕಡೆ ಕೆಲವೆಲ್ಲ ಬೂಸ್ಟ್ ಎಲ್ಲ ಹಾಕೊಂಡಿದ್ದಾರೆ ಅವರು, ಈ ವೈಫೈ ಹಾಕೊಂಡಿದ್ದಾರೆ, ನೆಟ್ವರ್ಕ್ ಇಲ್ದಿದ್ದಲ್ಲೂ ಕೂಡ.
ಸರ್ ಈಗ ಸರ್ ಈಗ ದೊಡ್ಡ ಕೆಲವು ಕೆಲವೊಂದು ಸಹಕಾರ ಸಂಘಗಳ ವ್ಯಾಪ್ತಿ ತುಂಬಾ ದೊಡ್ಡದಿದೆ ಸರ್. ಏಳೆಂಟು ಕಿಲೋಮೀಟರ್ ದೂರ ಬಂದು ಹೋಗ್ಬೇಕಾಗತ್ತೆ. ಹಾಗಾಗಿ ಅದನ್ನೇನಾದ್ರೂ ಏನಾದ್ರು ತಮ್ಮ ಪ್ಲಾನ್
ಈಗ ಸರ್ಕಾರ ಸರ್ಕಾರ ಸೀರಿಯಸ್ ಆಗಿ, ಉದಾಹರಣೆಗೆ ನಮ್ಮ ತಾಲೂಕಲ್ಲಿ ನಿಮ್ಗೆ ಹೇಳಿದೆ, ನಮ್ಮ ಜಿಲ್ಲೆಯಲ್ಲಿ ಇನ್ನೂರ ಅರವ ನೂರ ಅರವತ್ತೆರಡು ಅರವತ್ತ್ಮೂರು ಇದ್ದು ಈಗ ನೂರ ಎಪ್ಪತ್ತು ಹನ್ನೊಂದು ಜಾಸ್ತಿಯಾಗಿ ಮಾಡಿದ್ವಿ ನಾವು. ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು P S S primary agriculture society ಮಾಡೋದಕ್ಕೆ ಸರ್ಕಾರ ಅನುಮತಿ ಕೊಡೋದಕ್ಕೆ ಎಲ್ಲ ನಿಯಮಗಳಿದ್ದಾವೆ. ಸ್ಥಳೀಯ ಅದರ ಬಗ್ಗೆ ಅವರು ಪ್ರಯತ್ನ ಮಾಡಬೇಕು. ನಮ್ಮ ಕೈಲಿ ಏನೇನು ಸಾಧ್ಯ ಮಾಡಿದ್ರೆ ಡಿಪಾರ್ಟ್ಮೆಂಟ್ನಲ್ಲಿ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ,
ಅಲ್ಲಲ್ಲ, ಸ್ಥಳೀಯರು ಹೇಳೋದಕ್ಕೆ ನಿಮ್ಮ ಬ್ಯಾಂಕಿನ ಡೈರೆಕ್ಟರ್ಗಳು ಇರ್ತಾರಲ್ಲ, ಯಾಕೆ ಅವರು ಯಾಕೆ
ಇಲ್ಲ ಮಾಡ್ತಾ ಇದ್ದಾರೆ ಅವರೇ ಅವರೇ. ಈಗ ಹನ್ನೆರಡು ಹದಿಮೂರು ಈ bhadravathi ಲಿ ಒಂದು ಎರಡು ಮೂರು ಜಾಸ್ತಿ ಆಯ್ತು, shivamogga ಒಂದು ಎರಡು ಜಾಸ್ತಿ ಆಯ್ತು, ಶಿಕಾರಿಪುರ ಮೂರನ ಜಾಸ್ತಿ ಅದು, ಶಿಕಾರಿಪುರ ಮೂವತ್ತಿತ್ತು ಈಗ ನಲ್ವತ್ತಕ್ಕೆ ಹೋಗಿದೆ, ಸೊರಬ ಕೂಡ ಅದಕ್ಕೆ ಸಾಗರ ಕೂಡ ಒಂದು ಎರಡು ಮೂರು ಜಾಸ್ತಿ ಆಗಿದೆ. ಎಲ್ಲವೂ ಕೂಡ ಅಲ್ಲಿ ಸ್ಥಳೀಯ ರೈತರ ಆಸಕ್ತಿ. ಯಾಕೆ ಇನ್ನೊಂದಂದರೆ
ಸರ್, ನೀವು ನೀವು ಪುಷ್ ಮಾಡಿದ್ರೆ, ಡಿ ಸಿ ಬ್ಯಾಂಕ್ ಪುಷ್ ಮಾಡಿದಾಗ ಪ್ರತಿ ಪ್ರತಿ ಪಂಚಾಯತಿ ಕೇಂದ್ರಗಳಲ್ಲಿ ಮಾಡಕ್ಕೆ ಅವಕಾಶ ಇರ್ತದೆ.
ಅಲ್ಲಿ ಇದೆ, ಎಲ್ಲರಿಗೂ ಗೊತ್ತಿದೆ ಅದು.
ಈಗ ಏಳೆಂಟು
ಪ್ರತಿ ಪಂಚಾಯತಿಗೆ ಒಂದು, ಕೆಲವು ಕಡೆ ಎರಡಿದೆ, ಕೆಲವು ಕಡೆ ಎರಡು ಮೂರು ಪಂಚಾಯತಿಗೆ ಒಂದಿದೆ.
ಸರ್, ರಾಜ್ಯದಲ್ಲಿ ಮತ್ತೆ ಯಾವ ಬ್ಯಾಂಕ್ ಇಷ್ಟು ಮಾಡಿದೆ ಕೋಆಪರೇಟಿವ್?
ಅಲ್ಲ, ಒಂದು ನನಗೆ ಹೆಮ್ಮೆ, ನೀವು ಅಕ್ಕಪಕ್ಕದ ಬ್ಯಾಂಕ್ ಯಾರನ್ನಾರು ಕೇಳ್ಬೋದು. ಈ ವರ್ಷ ಹೋದ ವರ್ಷ ಈ ವರ್ಷ ಅಂತೂ ಹೊಸ ಮತ್ತು ಹೆಚ್ಚುವರಿ ಸಾಲ ನಮ್ದೊಂದೇ ಬ್ಯಾಂಕ್ ಕೊಡ್ತಾ ಇರೋದು. ಯಾಕೆಂದರೆ ಎಲ್ಲರಿಗೂ ಇದು ನಷ್ಟದ ಬಾಬ್, ನಮ್ಮ ಸ್ವಲ್ಪ ಲಾಭ ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ನಷ್ಟ ಆದರೂ ಪರವಾಗಿಲ್ಲ, ಈ ವರ್ಷ ಒಂದು ಹತ್ತು ಹದಿನೈದು ಸಾವಿರ ರೈತರಿಗೆ ಹೊಸಬರಿಗೆ ಕೊಡಬೇಕು. ಸೊ ಹೋದ ಸಾವಿರದ ಸಾವಿರದ ನಾನ್ನೂರು ಒಂದು ಲಕ್ಷದ ನಾ ನಾಲ್ಕು ಸಾವಿರ ರೀತಿ ಸಾ ಇನ್ನೂರೈವತ್ತು ರೈತರಿಗೆ ಏನು ಕೊಟ್ಟಿದ್ದು ಅದನ್ನು ಇಪ್ಪತ್ತು ಸಾವಿರ ರೈತರಿಗೆ ಮುಟ್ಟಿಸ್ಬೇಕು ಅಂತ ಸುಮಾರು ಹೆಚ್ಚು ಕಡಿಮೆ ಹತ್ತತ್ರ ಹನ್ನೆರಡು ಹದಿಮೂರು ಹದಿನೈದು ಪರ್ಸೆಂಟಷ್ಟು ಜಾಸ್ತಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ವಿ ನಾವು. ಈಗಾಗಲೇ ಪ್ರಾರಂಭ ಆಗಿದೆ ನಮ್ಮದು. ಈ ತಿಂಗಳ ಅಂತ್ಯದೊಳಗೆ ಅದನ್ನು ಕೊಡಬೇಕು ಅಂತ.
ರಾಜ್ಯದಲ್ಲಿ ಮತ್ತೆ ಯಾವ ಬ್ಯಾಂಕ್ ಕೊಡ್ಬೇಡಿ ಸರ್.
ಇಲ್ಲ, ಯಾರು ಕೊಡ್ತಾ ಇಲ್ಲ. ಈ ಬೆಳೆ ಸಾಲ ಕೊಡೋಕೆ ನಿಮ್ಗೆ ಹೇಳಿದೆ, ರಿಫೈನಾನ್ಸಿನ ಕೊರತೆ. ರಿಫೈನಾನ್ಸ್ ಅರವತ್ತು ಪರ್ಸೆಂಟ್ ಕೊಡ್ತಾ ಇದ್ದಿದ್ದು ಏಪ್ರಿಲಿಗೆ ಕೊಡ್ತಾ ಇದ್ದಂತ ರಿಫೈನಾನ್ಸ್ ಡಿಸೆಂಬರಿಗೆ ಬಂದಿದೆ ಕಳೆದ ಬಾರಿ. ನಾನೇ ನಿಮ್ಗೆ ಹೇಳಿದೆ, ಸಾವಿರ ಕೋಟಿ ಮೇಲೆ ಕೊಟ್ಟಿದ್ವಿ ನಾವು, ಇನ್ನೂರ ಎಂಬತ್ತೈದು ಕೋಟಿ ಕೊಟ್ಟಿದ್ದಾರೆ ಅವರು. ಅದು ಡಿಸೆಂಬರಿಗೆ ಮೂ ಮಾರ್ಚ್ ಮೂವತ್ತೊಂದನೇ ತಾರೀಕು ವಾಪಸ್ ಕಟ್ಬೇಕು ನಾವು ಅವರಿಗೆ. ಏನು ಉಪಯೋಗ ಆಯ್ತು ರೈತ? ನಿಮಗೆ ಬೆಳೆ ಬೀಜ ಹಾಕೋದು ಏಪ್ರಿಲ್, ಮೇ, ಜೂನ್, ಜುಲೈ ತಿಂಗಳಲ್ಲಿ, ನಾಟಿ ಮಾಡೋದು ಜುಲೈ ಆಗಸ್ಟ್ ಒಳಗೆ ಮುಗೀತದೆ.
shivamogga.
ಕೊಡ್ತಾ ಇದ್ದಂತ ರಿಫೈನಾನ್ಸ್ ಡಿಸೆಂಬರಿಗೆ ಬಂದಿದೆ ಕಳೆದ ಬಾರಿ. ನಾನೇ ನಿಮ್ಗೆ ಹೇಳಿದೆ, ಸಾವಿರ ಕೋಟಿ ಮೇಲೆ ಕೊಟ್ಟಿದ್ವಿ ನಾವು, ಇನ್ನೂರ ಎಂಬತ್ತೈದು ಕೋಟಿ ಕೊಟ್ಟಿದ್ದಾರೆ ಅವರು. ಅದು ಡಿಸೆಂಬರಿಗೆ ಮೂ ಮಾರ್ಚ್ ಮೂವತ್ತು.